Hello friends, good morning. ಇವತ್ತು ಒಂದು ತಂಬುಳಿ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದೆಳೆ ಸೊಪ್ಪಿದು ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಿರ್ಬೋದು ಒಂದೆಳೆ ಸೊಪ್ಪು. ನೋಡಿ, ಒಂದೆಳೆ ಸೊಪ್ಪು ತೊಗೊಂಡಿದ್ದೀನಿ. ಒಂದು 15 ಎಲೆ ಇದಾವೆ ಇವು. ಖಾರಕ್ಕೆ ಬೇಕು ಎಷ್ಟು ಬೇಕೋ ಹಸಿಮೆಣ್ಸಿನ್ಕಾಯಿ ಅಷ್ಟು ತೊಗೊಂಡಿನಿ. ಒಂದು 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಬೇಕಾಗಿದ್ದು, ಒಂದು ಇಂಚು ಶುಂಠಿ, ಒಂದು 6 ಎಸಳು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಬಟ್ಲ ಕೊಬ್ಬರಿ ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ಎಲ್ಲ. ನಮಗೆ ಮೊಸರು ಬೇಕು, ಒಂದು 3 ಸ್ಪೂನು 4 ಸ್ಪೂನು. ಹಸಿಮೆಣ್ಸಿನ್ಕಾಯಿ ಒಂದು ಹುರ್ಕೋಬೇಕು, ಅದಕ್ಕೆ ಹುರ್ಕೊಂಬರೋಣ ಹಸಿಮೆಣ್ಸಿನ್ಕಾಯಿ ಒಂದು. ಸ್ವಲ್ಪ ಎಣ್ಣೆ ಹಾಕೋಣ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಮ ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಖಾರ ಜಾಸ್ತಿ ತೊಗೊರಿ. ನೋಡಿ, ಇದೀಗ ಆಗಿದೆ, ಆಫ್ ಮಾಡ್ತಾಯಿದ್ದೀನಿ. ಇಷ್ಟಾದರೆ ಸಾಕು. ಈ ಮಿಕ್ಸಿ ಜಾರಿಗೆ ನಾನು ಇದ್ರಾಗ ಒಗ್ಗರಣೆ ಹಾಕೋಣ ಅಂತ ಎಣ್ಣೆ ಇದೆ ನೋಡಿ. ಈ ಮಿಕ್ಸಿ ಜಾರಿಗೆ ಹಾಕ್ಯನೇನಿ. ಇದಕ್ಕೆ ಏನೇನು ಬೇಕಂತ ಹೇಳ್ತೀನಿ ಬನ್ನಿ. ನೋಡಿ, ಕೊಬ್ಬರಿ ತೊಗೊಂಡಿದ್ನಲ್ಲ, ಕೊಬ್ಬರಿ ಹಾಕ್ತಾಯಿದ್ದೀನಿ. ಸಣ್ಣ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಶುಂಠಿ ಹಾಕ್ತಾಯಿದ್ದೀನಿ. ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಲ್ಲ, ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಇದಿಷ್ಟು ಫಸ್ಟ್ ರುಬ್ಕೊಂಬಿಡೋಣ. ಅರ್ಧ ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ, ಸ್ಮೆಲ್ ಚೆನ್ನಾಗಿರ್ತದೆ ಅಂತ ಅದಕ್ಕೋಸ್ಕರ. ಈ ರುಬ್ಕೆ ನಾನು. ಎಲ್ಲ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಹಿಂಗೆ ಹಾಕ್ಯೆ ನಾನು, ಇಲ್ಲಾಂದರೆ ತಿರುವಲ್ಲ ಅಂತ ಅದಕ್ಕೋಸ್ಕರ. ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು ಹಾಕ್ಯಣ. ಈಗ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ನೋಡಕ್ಕೆ ನಾನು ಬೇಕಂದ್ರೆ ಆಮೇಲೆ ಹಾಕ್ಕೋಬೋದು. ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಒಂದು 3 ಸ್ಪೂನ್ ಮೊಸರು ಹಾಕ್ತಾಯಿದ್ದೀನಿ, ಬೇಕಂದ್ರೆ ಆಮೇಲೆ. ಇದು ಸ್ವಲ್ಪ ಸೊಪ್ಪು ಕೈ ಬರ್ತದೆ, ಅದಕ್ಕೋಸ್ಕರ ಮೊಸರು ಹಾಕಿ ರುಬ್ಬಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಜಾಸ್ತಿ ಮೊಸರು ಹಾಕಿದ್ರು ಕೂಡ ಪರವಾಗಿಲ್ಲ. ಈ 3 ಸ್ಪೂನ್ ಹಾಕಿ ರುಬ್ತಾ ಇದ್ದೀನಿ, ಬೇಕಂದ್ರೆ ಆಮೇಲೆ ಹಾಕಿ ನಾನು. ನೋಡಿ, ಈ ಚಟ್ನಿ ಇಷ್ಟ ಆಗಿದೆ. ನಿಮಗೆ ತಳ್ಳಗೆ ಬೇಕಂದ್ರೆ ತಳ್ಳಗೆ ಮಾಡ್ಕೋಬೋದು, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು. ಮುದ್ದಿಗೆ ಅನ್ನಕ್ಕೆ ಚೆನ್ನಾಗಿರ್ತದೆ. ಆವಾಗ 3 ಸ್ಪೂನು ನಾನು ಮೊಸರು ಹಾಕಿ ನಾನು ರುಬ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ನಾನು ಮಜ್ಜಿಗೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಬಟ್ಲಷ್ಟು ಮಜ್ಜಿಗೆ ಹಾಕ್ತೀನಿ, ಚಿಕ್ಕ ಬಟ್ಲಿದು. ಇನ್ನೊಂದು 2 ಸ್ಪೂನ್ ಮೊಸರು ಕಲಸ್ಕೊಂಡು ಮಜ್ಜಿಗೆ ಮಾಡ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಸ್ವಲ್ಪ ಯಾಕಂದರೆ ಸ್ವಲ್ಪ ಕೈ ಬರಬಾರ್ದಂತ ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ. ನೋಡಿ, ಮಜ್ಜಿಗೆ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಬಿಡೋಣ.
ಅನ್ನಕ್ಕೆ ಕಲಸ್ಕೊಂಡು ತಿನ್ಬೋದು, ಮುದ್ದೆಗೆ ಚೆನ್ನಾಗಿರ್ತದೆ. ಈಗ ನಾನು ಉಪ್ಪು ನೋಡ್ಕೊಂತೀನಿ, ಉಪ್ಪು ಬೇಕಂದ್ರೆ ಹಾಕಿ ನಾನು ಒಂದು ಒಗ್ಗರಣೆ ಹಾಕಿದರೆ ಇದು ತಂಬುಳಿ ರೆಡಿ ಆಯಿತು. ಇನ್ನು ಸ್ವಲ್ಪ ಉಪ್ಪು ಬೇಕಾಗ್ತಾಯಿದೆ, ಇನ್ನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಘಮ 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 ಅಂತದೆ ಈ ಚಟ್ನಿ. ಒಂದೆಳೆ ಸೊಪ್ಪು ಮಾಡಿದರೆ ಇದು ತಂಬುಳಿ ತುಂಬಾ ಸ್ಮೆಲ್ ಚೆನ್ನಾಗಿರ್ತದೆ. ನೋಡ್ತಿರ್ಬೋದು ಎಷ್ಟು ಘಮ ಘಮ ಅಂತ ಇದೆ. ಊಟ ಮಾಡಿದ್ಮೇಲೆ ಕೈ ಕೂಡ ಸ್ಮೆಲ್ ಸೂಪರಾಗಿರ್ತದೆ. ನೋಡಿ, ಇದಾಯ್ತು ಈಗ. ನೋಡಿ, ಟೋಟಲ್ ನಾನು 6 ಸ್ಪೂನ್ ಮೊಸರು ಕಲಸಿದ್ದೀನಿ. ನಿಮ್ಮ ಮೊಸರು ಸ್ವಲ್ಪ ಜಾಸ್ತಿ ಕಲಸಿದ್ರು ಕೂಡ ಪರವಾಗಿಲ್ಲ. ನೀವು ಕೊಬ್ಬರಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನು ಕರೆಕ್ಟಾಗಿ ಆಗಿದೆ ಈಗ. ಅದ ನೋಡಿ, ನೋಡ್ತಾ ಇರ್ಬೋದು, ಮುದ್ದೆಗೆ ಆಗಿರ್ಬೋದು, ಅನ್ನಕ್ಕಾಗಿರ್ಬೋದು, ತುಂಬ ಚೆನ್ನಾಗಿರ್ತದೆ ಟೇಸ್ಟು. ಅದಕ್ಕೋಸ್ಕರ ಈಗ ಒಂದು ಒಗ್ಗರಣೆ ಹಾಕಿ ನಾನು ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಒಣಮೆಣಸಿನ್ಕಾಯಿ, ಇದಾಗಿದೆ. ಈಗ ಆಫ್ ಮಾಡ್ತಿದ್ದೀನಿ. ತಂಬುಳಿ ರೆಡಿಯಾಗಿದೆ. ಒಂದೆಳೆ ಸೊಪ್ಪಿನ ತಂಬುಳಿ ರೆಡಿಯಾಗಿದೆ.
ಇದು ಮಕ್ಕಳಿಗೆ ನೆನಪಿನ ಶಕ್ತಿಗೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಮ್ಮು ನೆಗಡಿಗೆ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ಮಕ್ಕಳಿಗೆ ಮಾಡಿಕೊಡ್ರಿ, ದೊಡ್ಡವರು ತಿನ್ನಿರಿ.
ನೀವು ಇಷ್ಟ ಆದಲ್ಲಿ ಮನೇಲಿ ಟೇಸ್ಟಿಯಾಗಿ ಬಂದಿಂತ ಕಮೆಂಟ್ನಲ್ಲಿ ತಿಳಿಸ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. Thank you.